ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
I love you dad ಅಂತ ಇದೆ.
ಒಬ್ಬೊಬ್ಬೊಬ್ಬೊಬ್ಬೊಬ್ಬ ನೋಡು.
ಗೈಸ್, ಪೋಲಿಯೋ ಡ್ರಾಪ್ ಹಾಕ್ಸಿದ್ಮೇಲೆ ಫುಲ್ ಆಕ್ಟಿವ್ ಆಗ್ಬಿಟ್ಟವಳೆ. ಗೈಸ್, ನನಗೊಂದು ಆಸೆ ಇದೆ ನಿಜ.
ನಾವು ಬಂದಿದ್ದೀವಿ. ಆಯು ತಾಳ್ಮೆನೆ ಇಲ್ಲ, ಅಲ್ಲಿ ಈರುಳ್ಳಿ ಫ್ರೈ ಆಗಿಲ್ಲ.
ಐವತ್ತು ಜನಕ್ಕೆ ಬೇಕಾದ್ರೂ ಅಡುಗೆ ಮಾಡ್ತಾಳೆ, ಬಟ್ ನಾನು ಇರಬೇಕು.
ಆಸ್ಟ್ರೇಲಿಯಾಯಿಂದ ಅಜ್ಜಿ ಕಾಲ್ ಮಾಡಿದ್ರು, ಅವ್ರ ಹತ್ರ ಮಾತಾಡಿದ್ದಾಯ್ತು. ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome back to our YouTube channel. So ಇವತ್ತೇನೆ ಬೆಳ ಇವತ್ತು ಬೆಳಗ್ಗೆನೆ ಬೇಗ ಎದ್ದು ಟಿಫನ್ ಎಲ್ಲ ಮಾಡಿ ಫ್ರೆಶ್ ಅಪ್ ಎಲ್ಲ ಆಗಿ ರೆಡಿ ಆಗಿದ್ದೀನಿ. ಸೊ ಇವಾಗ ಅಡುಗೆಗೆ ರೆಡಿ ಮಾಡಬೇಕು ಲಂಚಿಗೆ. ಸೊ ಇವತ್ತು ನಾನು ಸಂಡೇ ಆಗಿರೋದ್ರಿಂದ Sunday special palak chicken and chapati ಮಾಡೋಣ ಅಂದ್ಕೊಂಡಿದ್ದೀನಿ. ಬೆಳಗ್ಗೆನೆ ನನ್ನ ಮಗಳು ಯಾವ ಥರ ಎಕ್ಸ್ಪ್ರೆಷನ್ ಕೊಡ್ತಾಳೆ, ಯಾವ ಥರ ಅವಳು ಮುದ್ದು ಮುದ್ದಾಗಿರ್ತಾಳೆ ಅಂತ ನಾನು ನಿಮಗೆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ, ನೋಡ್ಕೊಂಬನ್ನಿ. ಬೆಳಗ್ಗೆ ಎದ್ದ ತಕ್ಷಣ ಅವಳನ್ನ ನೋಡೋದೇ ಒಂಥರ ಖುಷಿ ಗೊತ್ತಾ ನನಗಂತೂ. I am literally waiting, ಅವಳು ಯಾವಾಗ ಎದ್ದೊಳ್ತಾಳೆ ಯಾವಾಗ ಎದ್ದೇಳ್ತಾಳೆ ಅಂತ. ಆ್ಯಂಡ್ ಅದೆಲ್ಲ ಆಯಿತು, ವಾಕಿಂಗ್ ಎಲ್ಲ ಆಯಿತು. ಆ್ಯಂಡ್ ಆಸ್ಟ್ರೇಲಿಯಾಯಿಂದ ಅಜ್ಜಿ ಕಾಲ್ ಮಾಡಿದರು, ಅವ್ರ ಹತ್ರ ಮಾತಾಡಿದ್ದಾಯಿತು, ಆಂಟಿ ಎಲ್ಲ ಮಾತಾಡಿದ್ರು, ಇವತ್ತು ಖುಷಿ ಆಯಿತು. ಆ್ಯಂಡ್ ಇವಾಗ ಸಿಕ್ಕಾಪಟ್ಟೆ ಆಟ ಮಾಡ್ತಾಯಿದ್ಲು, ಸ್ನಾನ ಮಾಡಿಸಿ ಮಲಗಿಸಿದ್ದೀವಿ, ಆರಾಮಾಗಿ ಮಲಗಿದ್ದಾಳೆ. ಹ್ಞೂ ಆರಾಮಾಗಿ ಮಲಗಿದ್ದಾಳೆ. ಸೊ ಇವಾಗ ಅವಳು ಎದ್ದೋಳೋ ಅಷ್ಟರಲ್ಲಿ ಲಂಚಿಗೆ ಪ್ರಿಪೇರ್ ಮಾಡಬೇಕು. ಲಂಚಿಗೆ ಪ್ರಿಪೇರ್ ಮಾಡ್ಕೊಂಬರೋಣ ಬನ್ನಿ. ಆ್ಯಕ್ಚುಲಿ ತುಂಬ ದಿನ ಆಗಿತ್ತು ಪಾಲಕ್ ಚಿಕನ್ ಮಾಡಿ, ತುಂಬ ದಿನ ಆದಮೇಲೆ ಇವಾಗ ಮಾಡ್ತಾಯಿದ್ದೀನಿ. ಸೊ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ.
ಗೈಸ್, ಇವಾಗ ಏನು ಪಾಲಕ್ ಚಿಕನ್ ಮಾಡ್ತಾ ಇದ್ದಾಳೆ, ಅದಕ್ಕೆ ಮೇಯ್ನಾಗಿ ನಾನೇ ಹೆಲ್ಪ್ ಮಾಡ್ತಾ ಇರೋದು. ಸೊ ಏನು ಹೆಲ್ಪ್ ಅಂದರೆ ಅವಳಿಗೆ ಚಿಕನ್ ವಾಶ್ ಮಾಡಿಕೊಡ್ಬೇಕು, ಅದನ್ನು ಮಾಡಿಕೊಡ್ತೀನಿ. ಏನಾದರೆ ಸಣ್ಣ ಪುಟ್ಟ ಮಾಡಿಕೊಡ್ತೀನಿ because
so ನನಗೆ ಇವಾಗ ಹೆಲ್ಪ್ ಮಾಡಕ್ಕೆ ಬಂದಿದ್ದಾರೆ ಮಿಸ್ಟರ್ ಮಿಸ್ಟರ್ ಸಚಿನ್ ಅವರು.
ಸೊ ಇದೇ ಸಂಡೇ ಸ್ಪೆಷಲ್ ಇವತ್ತು ಅಲ್ಲ ಬಾಬು? ಸೊ ಏನು ಮಾಡಬೇಕು ಇವಾಗ? ಚಿಕನ್ ವಾಶ್ ಮಾಡಬೇಕು.
ಚಿಕನ್ ವಾಶ್ ಮಾಡಬೇಕು.
ಸೊ ಇದು ನಿನ್ನೆ ಆನ್ಲೈನಲ್ಲಿ ತರಿಸಿದ್ದು, ಆ್ಯಕ್ಚುಲಿ ಏನೋ ಆಫರ್ ಇತ್ತು ಅಂತ ತರಿಸಿದ್ವಿ.
ಇಷ್ಟೇ ಎಷ್ಟು ಕೊಟ್ಟವನೆ
ಇನ್ನೊಂದು ಸಲ ತರಿಸ್ಬಾರ್ದು ಅಂತ ಅನ್ನಿಸ್ತು. ನೋಡೋಣ, ಓಪನ್ ಮಾಡ್ತೀನಿ ಹೆಂಗಿದೆ ಅಂತ. ಗೈಸ್, ಚಿಕನ್ ಎಲ್ಲ ತೊಳೆದಾಯ್ತು. ಸೊ ಇದೆಲ್ಲ ಕಟಿಂಗ್ ಆಯಿತು. ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ ಅವಳಿಗೆ. ನೋಡಿ ಎಷ್ಟು ನೀಟಾಗಿ ಹೆಲ್ಪ್ ಮಾಡ್ತೀನಿ.
ಹಿಂಗೆ ಹಿಂಗೆ ಹೆಲ್ಪ್ ಮಾಡೋದು ಗೈಸ್.
ಆ್ಯಂಡ್
ಇವಾಗ ಏನಂದರೆ ಫಸ್ಟು ಶುಂಠಿ ಬೆಳ್ಳುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ.
ಅಲ್ಲ, ಇಲ್ಲೊಂದು ಈರುಳ್ಳಿ, ಅಲ್ಲೊಂದು ಈರುಳ್ಳಿ, ಇಲ್ಲಿ ಶುಂಠಿ, ಅಲ್ಲಿ ಶುಂಠಿ, ಯಾಕೆ?
ಇದು ಒಗ್ಗರಣೆಗೆ,
ಹ್ಞೂ
ಇದು ಒಗ್ಗರಣೆಗೆ ಆಯಿತಾ, ಅದು ರುಬ್ಬಕ್ಕೆ.
ಹ್ಞೂ ಅವತ್ತು ನಾವು ಐದು ಕೆ ಜಿ ಫ್ರೈ ಮಾಡಿದಾಗಲೇ ಎಷ್ಟು ಹಾಕಿದ್ವಿ ಅನ್ಸುತ್ತೆ ಆಯಿಲ್.
ಸಚ್ಚು ಸುಮ್ಮನೆ ಇರು ಸಚ್ಚು.
ನಿಜವಾಗ್ಲು
ಸೊ ಇವಾಗ ಆಯಿಲ್ ಹಾಕ್ಕೊಂಡಿದ್ದೀನಿ.
ಆಯಿಲ್ ಜಾಸ್ತಿ ಆಗ್ತಾಳೆ ಅವಳು.
ಆಯಿಲಿಗೆ ಈರುಳ್ಳಿ ಹಾಕಿದ್ದೀನಿ.
ಸೀರಿಯಸ್ಲಿ ಆಯಿಲ್ ಜಾಸ್ತಿ ಹಾಕೋದು.
ಸಜ್ಜು ಪ್ಲೀಸ್ ಸುಮ್ಮನೆ ಇರು, ನಿನ್ ತಲೆಯಲ್ಲಿ ಅದೇ ಕುತ್ಕೊಬಿಡುತ್ತೆ. ಇನ್ ತಿಂದು ಕರ್ಗೋಗೋವರೆಗೂ ಹೇಳ್ತೇನೆ ಇರ್ತೀಯ ಅದನ್ನ.
ಇವಾಗ
ಇಲ್ಲಿ ಆನಿಯನ್ ಫ್ರೈ ಆಗಲಿ. ಇಲ್ಲಿ ನಾನು ಚಪಾತಿ ಹಿಟ್ಟು ಅಂದರೆ ಗೋಧಿ ಹಿಟ್ಟಿಗೆ ಒಂಚೂರು ಹಾಲು ಹಾಕಿದ್ದೀನಿ. ಆ್ಯಂಡ್ ಇದು ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ. ಈಗ ಇದನ್ನ ಕಲ್ಸ್ಕೊಂಡ್ಬಿಡುವ ಬೇಗ ಬೇಗ.
ಮಲ್ಟಿ ಟಾಸ್ಕರ್ ಎಲ್ಲ ನಾನು ಟ್ರೈನ ಟ್ರೈನಿಂಗಲ್ಲೇ ಇರೋದು.
ಹಾ, ಸಚಿನ್ ಗರಡಿಯಲ್ಲಿ ಬೆಳೆದಿರೋದು.
ನನ್ನ ಗರಡಿಯಲ್ಲಿ ಬೆಳೆದಿರೋ ಹುಡುಗಿ ಇದು. ಅಂದರೆ ಅಲ್ಲೊಂದು ಕೆಲಸ ಆಯ್ತಾ ಇರುತ್ತೆ, ಇಲ್ಲೊಂದು ಕೆಲಸ ಆಯ್ತಾ ಇರುತ್ತೆ. ಆದ್ರೂ ನಾನು ಹೆಲ್ಪ್ ಮಾಡೇ ಮಾಡ್ತೀನಿ ಅವಳಿಗೆ.
ಹಾ, ಈಗ ಅಲ್ಲಾಡಿಸ್ತೀನಿ.
ನನ್ನ ಹೆಲ್ಪ್ ಇಲ್ಲದೆ ಏನೂ ಆಗಲ್ಲ.
ಸಜ್ಜು ಸುಮ್ಮನೆ ಇರು ಸಜ್ಜು, ಏನು
ಭಯ ಇವಳಿಗೆ ಸ್ವಲ್ಪ, ನಾ ಇಲ್ಲ ಅಂದರೆ ಭಯ. ಒಪ್ಕೋ ಪಾಪ, ಸುಮ್ಮನೆ ಏನು ಹೇಳು. ಐವತ್ತು ಜನಕ್ಕೆ ಬೇಕಾದ್ರೂ ಅಡುಗೆ ಮಾಡ್ತಾಳೆ, ಬಟ್ ನಾನು ಇರಬೇಕು.
ನನಗೆ ಎಂಟರ್ಟೈನ್ಮೆಂಟ್ ಬೇಕಲ್ವಾ, ಅದಕ್ಕೆ.
ಬರೀ ಡವು. ಸ್ಪೆಷಲ್ ಏನಂದರೆ ಪಾಲಕ್ ಕರಿ ಅಲ್ಲ ಪಾಪು? ಆ್ಯಂಡ್
ಪಾಲಕ್ ಚಿಕನ್ ಕರಿ.
ಓಹೋ, ಚಿಕನ್ ಅಂತ ಅವಾಗೇ ಹೇಳಿದ್ದೀನಿ. Palak chicken curry,
chicken ಒಂದ್ಸತಿ, ಪಾಲಕ್ ಒಂದ್ಸತಿ, ಕರಿ ಒಂದ್ಸತಿ ಹೇಳ್ತೀಯಾ?
ಪಾಲಕ್ ಚಿಕನ್ ಕರಿ, ಅದಕ್ಕೆ ಚಪಾತಿ, ಮೆಂತ್ಯ ಚಪಾತಿ ಚೆನ್ನಾಗಿರುತ್ತೆ. ಸೊ ಚಿಕನ್ ಕರಿ ನೋಡಿ ಇಷ್ಟು ಬಂದಿದೆ, ನಿನ್ನೆ ತರಿಸಿದ್ದು.
ಚಿಕನ್ ಕರಿ ಅಷ್ಟು ಬಂದಿಲ್ಲ, ಚಿಕನ್ ಅಷ್ಟು.
ಸಾರಿ, ಚಿಕನ್ ಹಾಕ್ಲ ಚಿಕನು
ಬೇಡ, ಅದು ಈರುಳ್ಳಿ ಫ್ರೈ ಆಗಲಿ ಇರು ಒಂದು ನಿಮಿಷ.
ಸಾಕನ್ಸುತ್ತೆ. ಹಂಡ್ರೆಡ್ ರುಪೀಸ್ಗೆ ಅರ್ಧ ಕೆ ಜಿ ಬಂದಿದೆ. ಆ್ಯಂಡ್ ಕಟ್ಟಿಂಗ್ ಏನದು ಪೀಸ್ಗಳೆಲ್ಲ ಸೂಪರಾಗಿದ್ದಾವೆ, ಎಲ್ಲ ಲೆಗ್ ಪೀಸು ಈ ಥರ ಹಾಕಿದ್ದಾರೆ.
ನನಗೆ ಬೇಕಾಗಿರೋ ಪೀಸ್ಗಳೇ ಹಾಕಿದ್ದಾರೆ.
ಓಕೆ,
ಗೈಸ್, ಇವ್ನಿಗೆ ಏನಾರ ಮಾಡು ಅಂತ ಹೇಳಿದ್ರೆ ಸಾಕು ಹಾಕ್ಬಿಡ್ತೀನಿ, ಸಾಕು, ಕಾಯೋ ತಾಳ್ಮೆನೇ ಇಲ್ಲ. ಅಲ್ಲಿ ಈರುಳ್ಳಿ ಫ್ರೈ ಆಗಿಲ್ಲ, ಹಾಕ್ತೀನಿ ಪರವಾಗಿಲ್ಲ ಎಲ್ಲ ಆಗುತ್ತೆ ಅಂತೆ.
ಆಗೈತೆ ನೋಡಿ, ಆಗಿಲ್ವಾ? ಕಲರ್ ಚೇಂಜ್ ಆಗ್ಬಿಟ್ಟೈತೆ.
ಆಗ್ಬೇಕು, ಇನ್ನ ಫ್ರೈ ಆಗ್ಬೇಕು ನೀಟಾಗಿ.
ಸೊ ಗೈಸ್, ಇವಾಗ ಇದಕ್ಕೆ ಚಿಕನ್ ಹಾಕ್ತಾ ಇದ್ದೀನಿ
ಯಪ್ಪ, ಏನು ಮಾಡೋಕ್ಕಾಗಲ್ಲ.
ನೋಡಿ. ಸೊ ಬೇಗ ಬೇಗ ಆಗಬೇಕು ಕೆಲಸ ಅಂತ ಎಲ್ಲ.
ಬೇಗ ಬೇಗ ಆಗ್ಬೇಕು ಅಂದ್ರೆ ಎಲ್ಲ ಒಟ್ಟಿಗೆ ಹಾಕೋದಲ್ಲ, ಟೇಸ್ಟಿ ಆಗ್ಬೇಕು ಅಂದ್ರೆ ನಿಧಾನಕ್ಕೆ ಮಾಡ್ಬೇಕು.
ಅವಳು ಎದ್ಲನ್ಸುತ್ತೆ
ಆಗ್ಲೇ ಎರಡ್ ಸಲ ಇದ್ಲು, ಅದಕ್ಕೆ ಇಷ್ಟು ಗಡಿ ಗಡಿ.
ನೋಡಿ. ಸಾಕು ಇಷ್ಟು ಇಬ್ರಿಗಲ್ವಾ, ಬೇಜಾನ.
ಏನೇ ಆಗ್ಲಿ ಆಯ್ತಾ, ಚಿಕನ್ ಆಗ್ಲಿ ಮಟನ್ ಆಗ್ಲಿ ಕಾಳಾಗ್ಲಿ ಸೊಪ್ಪಾಗ್ಲಿ ಏನೇ ಆಗ್ಲಿ ಫುಲ್ಲು ಬೆಂದಿರ್ಬೇಕು, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ಬೆಂದಿರ್ಬೇಕು. ಅದೇ ಹತ್ತು ನಿಮಿಷದಲ್ಲಿ ರೆಡಿ ಆಗ್ಬೇಕು. ಹೆಂಗಾಗುತ್ತೆ ಅದು?
ಹೆಂಗಾಗುತ್ತೆ? ಹಿಂಗಾಗುತ್ತೆ.
ಹಾ, ಉರಿ ಜೋರಾಗಿ ಕೊಟ್ಬಿಟ್ಟು ಹೋಗೋನೆ. ಇವಾಗ ತಳಸಿ ಅಲ್ವಾ, ಕಮ್ಮಿ ಕೊಡು.
ಇದಕ್ಕೆ ಉಪ್ಪು ಹಾಕಿದ್ಲು, ಉಪ್ಪು ಹಾಕಿ ಏನೇನೋ ಹಾಕ್ತಾವಳೆ,
ಏನೇನು ಅಲ್ಲ, ಉಪ್ಪು ಅರಿಶಿನ ಅವಾಗಲೇ ಹಾಕ್ಬೇಕಾಗಿತ್ತು.
ಏನೇನೋ ಅಲ್ಲ, ಅರ್ಶಿನ ಅರ್ಶಿನ ಹಾಕ್ತಾವಳೆ.
ನಮ್ಮ ಹೆಲ್ಪರ್ ಸರಿ ಇಲ್ಲ. ಆ್ಯಂಡ್ ಇದಕ್ಕೆ ಇವಾಗ ಮಸಾಲೆ ರುಬ್ಕೊಬಿಡ್ತೀನಿ ಆಯಿತಾ.
ಸೊ ಮಸಾಲೆ ರುಬ್ಬಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ
ಬೆಳ್ಳುಳ್ಳಿ ಹಾಕಿದ್ದೀನಿ, ಓಕೆನಾ? ಈಗ ನೋಡಿ, ಮಸಾಲೆಗೆ ಒಂದು ಸ್ವಲ್ಪ ಈರುಳ್ಳಿ ಆಯಿತಾ, ಬೆಳ್ಳುಳ್ಳಿ ಮತ್ತು ಶುಂಠಿ, ಅದಾದಮೇಲೆ ಚಕ್ಕೆ.
ಏನೋ ಹಾಕೋಣ.
ಕಾಣಿಸ್ತಾ ಇಲ್ಲ
ಚಕ್ಕೆ
ಚಕ್ಕೆ ಆಯಿತಾ. ಅದಾದಮೇಲೆ
ಚಕ್ಕೆ ಜಾಸ್ತಿ ಆಯ್ತು ಅನಿಸ್ತೈತೆ.
ಇಲ್ಲ ಇಲ್ಲ, ಅದು ತೆಳ್ಳಗಿರೋದು.
ಹ್ಞೂ
ಲವಂಗ. ನಾನು ಸುಮ್ಮನೆ ತೋರಿಸ್ತಾ ಇದ್ದೀನಿ ಆಯಿತಾ, ಅದೇನದು ಬೈಕೋಬೇಡಿ ಅಥವಾ ಕಮೆಂಟ್ ಹಾಕಬೇಡಿ, ಹಂಗಿದೆ ಹಿಂಗಿದೆ ಅಂತ. ಅವಳು ಎದ್ದು ಬಿಡ್ತಾಳೆ ಅನ್ನೋ ಗಡಿಬಿಡಿಗೆ ಮಾಡ್ತಾ ಇದ್ದೀನಿ ನಾನು ಅರ್ಧ ಆಯಿತಾ.
ಆರಾಮಾಗಿ ಮಾಡು, ಅವಳಿದ್ರೆ ನಾನು ಇದೀನಿ.
ಒಂದೇ ಒಂದು ಏಲಕ್ಕಿ ಇಷ್ಟು ಹಾಕಿ ಇದಕ್ಕೆ. ಆಮೇಲೆ ಇಲ್ಲಿ ನೋಡಿ,
ಪಾಲಕ್ ಬೇಯಿಸ್ಕೊಂಡು
ಇದು ಪಾಲಕ್ ಬೇಯಿಸ್ಕೊಂಡಿದ್ದೀನಿ, ಸೊ ಅದನ್ನು ಹಾಕ್ತೀನಿ.
ಬಿಸಿಲು ಅವರು. ಹ್ಞೂ
ಹ್ಞೂ ಹ್ಞೂ
ಸೊ ಇದಕ್ಕೆ ಬಾದಾಮಿ ಹಾಕ್ತಾ ಇದ್ದಾಳೆ.
ಸೊ ಬಾದಾಮಿ ಒಂದು ಸ್ವಲ್ಪ, ಒಂದು ಒಂದು ಇಡೀ, ಏನಾಗಲ್ಲ ಸುಮ್ಮನೆ ಇರು.
ಎಷ್ಟು ಹಾಕ್ತಾ ಇದೆಯಾ? ಅಷ್ಟೊಂದು ಬೇಡ,
ಸೊ ಒಂದಿಡೀ ಬಾದಾಮಿ ಹಾಕ್ತಾ ಇದ್ದೀನಿ ಆಯಿತಾ.
ಅದನ್ನು ಸೋಕ್ ಮಾಡಿ ಹಾಕ್ಬೇಕು ಪಾಪು.
ಇಲ್ಲ
ಏನೂ ಹಾಕಿಲ್ವಲ್ಲ ಅಂತ ಅಂದ್ರೆ ಮೆಣಸಿನ್ಕಾಯಿ ಹಾಕಿಲ್ಲ ಅದಕ್ಕೆ. ಹಸಿರು ಮೆಣಸಿನ್ಕಾಯಿ ಹಾಕ್ತೀಯಾ?
ಹಾಂ, ಸೊ ಮೆಣಸಿನ್ಕಾಯಿ ಹಾಕ್ಕೊಬಿಡಿ.
ಈಗ ಖಾರನೇ ಇಲ್ದಂಗೆ ಆಗಿರೋದು. ಅವತ್ತು ಉಪ್ಪಿಟ್ಟು ಮಾಡೋಳೆ, ಉಪ್ಪೇ ಹಾಕಿಲ್ಲ, ತಿಕ್ಲು.
ಮಾಮ್ಸ್ ಬ್ರೈನ್ ಹಾಗೆ ವರ್ಕ್ ಆಗೋದು.
ಓಹೋ ಅದೇ
ಸಿ ಘಮ ಘಮ ಅಂತ ಇದೆ ಅಲ್ಲ,
ಬೋಂಡ ಬಜ್ಜಿ ಗ್ರೀನ್ ಚಟ್ನಿ ಕೊಡ್ತಾರಲ್ಲ ಆ ಥರ ಐತೆ ಅಲ್ಲ.
ಸ್ವಲ್ಪ ಸುಮ್ಮನೆ ಇರು ಸಚ್ಚು, ಹಿಂಗೆ ಎಲ್ಲ ಹೇಳೋದು. ಸೊ ಇವಾಗ ಪೇಸ್ಟ್ ಹಾಕ್ತಾ ಇದ್ದೀನಿ,
ಪೇಸ್ಟ್ ಅಲ್ಲ ಅದು, ರುಬ್ಬಿರೋದು ಗ್ರೇವಿ. ಪೇಸ್ಟ್ ಯಾವುದು? ಪೇಸ್ಟ್ ಹಾಕ್ತೀಯಾ? ಇದರಲ್ಲಿ ನೀರು ಕೊಡ್ಬೇಕಂತೆ, ಸೊ ಹೆಲ್ಪ್ ಮಾಡ್ತಾ ಇದ್ದೀನಿ ನಾನು.
ಇದೇ ಆಗೋಯ್ತು. ಸೊ ಇವಾಗ ಟೊಮೆಟೊ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನ ಹಾಕಿದ್ದೀನಿ. ಅಲ್ಲಿ ಒಂಚೂರು ಕೊತ್ ಏನದು ಕಸ್ತೂರಿ ಮೇಥಿನ ಉದುರಿಸಿದ್ದೀನಿ. So gravy is ready. ಇವಾಗ ಚಪಾತಿ ಮಾಡ್ತಾ ಇದ್ದೀನಿ,
ನನ್ನ ಮಗಳು ಆಲ್ರೆಡಿ ಎರಡು ಸಲ ಎದ್ದುಬಿಟ್ಲು.
ಮೂರು ಸತಿ ಇದು ಸೇರಿ.
ಮೂರು ಸಲ ಹೋಗಿ ಹೋಗಿ ತೂಗ್ಬಿಟ್ಟು ಬಂದಿದ್ದೀವಿ. ಸೊ ನೋಡಿ ನಮ್ಮದು ಲೈಫ್ ಸ್ಟೈಲ್ ಹೆಂಗೆ, ಹಾಂ, ಅವಳ ಮೇಲೆ ಎಲ್ಲ ಡಿಪೆಂಡ್ ಆಗಿರೋದು ಇವಾಗ.
ಅವಳು ಎದ್ದೊಳೋಷ್ಟ್ರಲ್ಲಿ ಇದು ಮಾಡಬೇಕು ಅಂತ ಬೇಗ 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 ಮಾಡ್ತಾ ಇರೋದು.
ಇನ್ನು ಪೋಲಿಯೋ ಡ್ರಾಪ್ಸ್ ಹಾಕ್ಸಕ್ಕೆ ಹೋಗ್ಬೇಕು.
ಹೌದು, First polio drops.
First polio drops. Chapati start ಮಾಡೋಳೆ. ಚಪಾತಿ ಒತ್ತೋದು ಕೂಡ ನಾನೇ ಹೇಳ್ಕೊಟ್ಟಿರೋದು. ನೀಟಾಗಿ ರೌಂಡಾಗಿ ನೋಡಿ, ಅದೇ ಟರ್ನ್ ಆಗೋ ಥರ ನಾನು ಹೇಳ್ಕೊಟ್ಟಿದ್ದೀನಿ. ಕೈಯಲ್ಲೂ ಟರ್ನ್ ಮಾಡಲ್ಲ ಅವಳು. ಸೊ ಅದೇ ಥರ ಮಾಡ್ತಾ ಇದ್ದಾಳೆ ಅಲ್ಲ ಬಾಬು? ನನ್ನ ಗರಡಿಯಲ್ಲಿ ಬೆಳೆದಿದ್ದಕ್ಕೆ ಸಾರ್ಥಕ. ಎಸ್, ಎದ್ಬಿಟ್ಲು ಮಗಳೇ.
ಏ ಚಿಕ್ಕಳೆ, ನಿದ್ದೆ ಮಾಡ್ದಾ? ನಿದ್ದೆ ಮಾಡ್ಬಿಟ್ಟ ನೀನು? ಹ್ಞೂ, ಕ್ಯಾಮ್ರಾ ಬಂತಲ್ಲ, ಸೈಲೆಂಟ್ ಆಗ್ಬಿಡ್ಲಿ ಇವಾಗ. ನನ್ನ ಮಗಳನ್ನು ಮಲಗಿಸ್ದೆ. ಸೊ ಆಯಿತು, ಇದೂ ಮತ್ತೆ ಎದ್ಲು, ಮತ್ತೆ ಎದ್ಲು. ಎತ್ಕೊಳ್ಳ.
ಮುದ್ದು ಬಂಗಾರಿ ಬಂತು.
ಹೇರ್ ಸ್ಟೈಲ್ ನೋಡಿ, ಎಷ್ಟು ನೀಟಾಗಿ ಹೇರ್ ಸ್ಟೈಲ್ ಮಾಡಿ ಮಲಗಿಸಿದ್ದವಳು.
ತಲೆ ನೋಡಿ. ಹಾ, ಎಲ್ಲ ಈ ಕಡೆ ಈ ಕಡೆ ಸಜ್ಜು.
ಮತ್ತೆ ಎಲ್ಲ ಎದ್ಬಿಟ್ಟು ಈ ಕಡೆನಾ?
ಹಾ, ಅಲ್ಲಿ ನೋಡಿ, ಇವ್ರು ಇನ್ನೂ ವಿಚಿತ್ರ ಇನ್ನೂ ವಿಚಿತ್ರ ಮಾಡ್ದ.
ಹೌದಾ?
ಟುಡೇಸ್ ಔಟ್ಫಿಟ್
ನೋಡಿ ಇವತ್ತಿನ ಔಟ್ಫಿಟ್ ಹೆಂಗಿದೆ.
ಪಿಂಕಿ ಪಿಂಕಿ girl.
ಸೊ ಇವಾಗ ನಮ್ಮ ನಾವು ಅಂದ್ಕೊಂಡಿದ್ದು ಒಂದು ಮಿಸ್ಟೇಕ್ ಆಯಿತು. ಏನಂದರೆ ನನ್ನ ಮಗಳು ಎದ್ಬಿಟ್ಲು. ಸೊ ಇವಳು ಎತ್ಕೊಂಡೇ ತಿನ್ಬೇಕು, ಏನು ಮಾಡೋಕ್ಕಾಗಲ್ಲ. ಡ್ರಾಪ್ಸ್ ಹಾಕ್ಸ್ಕೊಂಬರಕ್ಕೆ ಹೋಗೋ ನನ್ನ ಮಗಳೇ. ಹಾಯ್ ಮಾಡು, ಹಾಯ್ ಹಾಯ್. ಸೊ ಗೈಸ್, ನನಗೆ ಹೊಟ್ಟೆ ಹಸಿತೈತೆ, ಸೊ ನಾನು ತಿಂದ್ಬಿಡ್ತೀನಿ.
ನಿಮಗೆ ಇಷ್ಟೊಂದು ಟೈಮ್
ಆಗಿದೆ, ಚಪಾತಿನೂ ಆಗಿದೆ. ಮೆಂತ್ಯ ಚಪಾತಿ ನೋಡಿ, ಗ್ರೀನ್ ಗ್ರೀನ್ ಮೆಂತ್ಯ. ಸೊ ತಿಂದು ರಿವ್ಯೂ ಹೆಂಗಿದೆ ಅಂತ ಹೇಳಿ.
ಇವಾಗ ಹಾ ಟೇಸ್ಟ್ ಮಾಡಿ ಇವಾಗ ಹೇಳ್ತಾನೆ ಹೇಗಿದೆ ಅಂತ. ಬರೋ ಕಳಿ ಬೋರ ಚಿನ್ನಿ ಬಂಗಾರಿ. ಸೊ ಇವಾಗ ತಿನ್ಬಿಟ್ಟು ಹೇಗಿದೆ ಅಂತ ಸಚಿನ್ ಹೇಳ್ತಾನೆ.
ಸಖತ್ತಾಗಿದೆ, ಸೂಪರ್ ಆಗಿದೆ. ಅಂದರೆ ಟ್ರೈ ಮಾಡಿ. ಪಾಲಕ್ ಚಿಕನ್ ಆ್ಯಕ್ಚುಲಿ ತುಂಬ ಒಳ್ಳೇದು ಪಾಲಕ್.
ಆ್ಯಕ್ಚುಲಿ ಏನು ಗೊತ್ತಾ, ಇವನು ಹೇಳ್ತಾ ಇದ್ದ ಸ್ವಲ್ಪ ಬಾಡಿ ಹೀಟ್ ಆಗಿಬಿಟ್ಟಿದೆ ಅಂತ ಅಂದ ಅಂತ ಚಪಾತಿನೂ ಹೀಟು ಅಂತ ಹೇಳ್ತಾರೆ ಆಯಿತಾ. ಸೊ that's why ಮೆಂತ್ಯ ಹಾಕಿದ್ದೀನಿ, ಬ್ಯಾಲೆನ್ಸ್ ಆಗುತ್ತೆ. ಚಿಕನ್ನು ಹೀಟು, ಪಾಲಕ್ ಹಾಕಿದ್ದೀನಿ, ಬ್ಯಾಲೆನ್ಸ್ ಆಗುತ್ತೆ. So balance diet food. ನಿಜ ಸಕ್ಕತ್ತಾಗಿ ಬಂದಿದೆ ಗೊತ್ತಾ. ನನಗಂತೂ ವಾವ್ ಅನ್ನೋ ಥರ ಫೀಲ್ ತುಂಬ ದಿನ ಆದ್ಮೇಲೆ.
ಅವಳು ಆ ಅಂತವಳೆ
ನೀನು ತಿಂತೀಯ ಬಂಗಾರಿ? ಚಿಚ್ಚಿ ತಿಂತೀಯ? ಚಿಚ್ಚಿ ಅವಳು.
ನೋಡಿ. ಊಟ ಮಾಡಬೇಕಾದ್ರೆ ಎಷ್ಟು ಫ್ರೀಡಮಾಗಿ ಮಾಡೋಳು ಅಂದರೆ ಒಂಚೂರು ಹಿಂಸೆ ಇಲ್ದಂಗೆ ಮಾಡೋಳು. ಇವಾಗ ನೋಡಿ, ಮಗು ಎತ್ಕೊಂಡು ಅಷ್ಟು ದೂರ ಪ್ಲೇಟ್ ಇಟ್ಕೊಂಡು ತಾಯಿ ತಾಯಿ ಊಟ ಮಾಡ್ಬೇಕಾದ್ರೆ ಏನು ಹೇಳಂಗೆ ಇರಲಿಲ್ಲ.
ಹೌದು, ನಂಗೆ ಆ್ಯಕ್ಚುಲಿ ನಂಗೆ ಆ್ಯಕ್ಚುಲಿ ಊಟ ಮಾಡಬೇಕು. ನಾನು ಫೋನು ಸಹ ಜಾಸ್ತಿ ಯೂಸ್ ಮಾಡ್ತಾ ಇರಲಿಲ್ಲ ಮುಂಚೆ ಗೊತ್ತಾ. ಎಷ್ಟು ಅಂದರೆ ನೆಮ್ಮದಿಯಾಗಿ ಕುತ್ಕೊಂಡು ನಾನು ಊಟನ ಎಂಜಾಯ್ ಮಾಡ್ಕೊಂಡು ನಾನು ಊಟ ಮಾಡಬೇಕು ಅಂದರೆ ತಿನ್ನಬೇಕು, ನಿಧಾನಕ್ಕೆ ತಿನ್ನಬೇಕು. ಈಗ ಹಂಗಲ್ಲ, ಯಾರು ಏನದು ಒಂದು ಐದು ನಿಮಿಷ ಪಟ್ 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 ಪಟ ಅಂತ ತಿನ್ಬಿಟ್ಟಿರ್ತೀವಿ, ಹೋಗ್ಬಿಟ್ಟಿರ್ತೀವಿ. ಇವ್ನಿಗಿನ ಜಾಸ್ತಿ ಫಾಸ್ಟಾಗಿ ತಿಂತೀನಿ ಇವಾಗ, ಎಲ್ಲಿ ಇವಳು ಎದ್ಬಿಡ್ತಾಳೋ ಅನ್ನೋ ಥರ ಒಂದೊಂದು ಸತಿ. ಇವಾಗ ಜಾಸ್ತಿ ಅದು ಅಭ್ಯಾಸ ಆಗ್ಬಿಟ್ಟಿದೆ. ಬಟ್ ನನಗೆ ಅದು ತಿನ್ನೋಕೆ ಇಷ್ಟ ಇಲ್ಲ. ನಂಗೆ ನಿಧಾನಕ್ಕೆ ಆರಾಮಾಗಿ ಕುತ್ಕೊಂಡು ಫುಡ್ ಎಂಜಾಯ್ ಮಾಡ್ಕೊಂಡು ತಿನ್ನಬೇಕು ನನಗೆ.
ಅವಳು ನೋಡಲ್ಲಿ ಬಾಯೆಲ್ಲ ಹಿಂಗ್ ಮಾಡ್ಕೊಂಡು ಅವಳು ನಿನ್ನೇನು ಅದನ್ನೇ ನೋಡ್ತಾವಳೆ ಪಾಪ.
ತಿಂತೀಯಾ? ಊಟ ತಿಂತೀಯ ನೀನು? ಇಲ್ಲ
ಹ್ಮ್ ನಾವು ತಿಂತಾ ಇದ್ರೆ ಫುಲ್ ಜೊಲ್ ಸುರಿಸ್ತಾ ಇರ್ತಾಳೆ ಇವಳು ಆಕ್ಚುಲಿ.
ಚೆನ್ನಾಗಿದೆ ಪಾಪು, ಫುಲ್ ಎಂಜಾಯ್ ಮಾಡ್ಕೊಂಡು ತಿಂತಾ ಇದೀಯಾ?
ಚೆನ್ನಾಗಿದೆ. ಈ ಪೋಲಿಯೋ ಹಾಕ್ಸ್ಬೇಕು ಅನ್ನೋ ಒಂದು ಭಯದಲ್ಲಿ ಹ್ಮ್
ಇರು ಇರು, ಪೋಲಿಯೋ ಡ್ರಾಪ್ಸ್ ಹಾಕ್ಸ್ಬೇಕು.
ಆ ಎಮರ್ಜೆನ್ಸಿ, because ಇವಾಗಿನ ಎದ್ದಾಳ, ಹಾಲು ಕುಡಿಸ್ತಾ, ಸೊ ಇವಾಗ ಸೈಲೆಂಟ್ ಆಗಿದ್ದಾಳೆ. ಇನ್ನೊಂದ್ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಅಳಕ್ ಸ್ಟಾರ್ಟ್ ಮಾಡ್ತಾಳೆ. ಸೊ ಅಷ್ಟ್ರಲ್ಲಿ ಹೋಗಿ ಪೋಲಿಯೋ ಡ್ರಾಪ್ಸ್ ಹಾಕ್ಸ್ಕೊ ಬರ್ಬೇಕು ಅನ್ನೋ ಇದ್ರಲ್ಲಿ ಬರೀ ಎರಡೆರಡು ಚಪಾತಿ ಓದ್ಕೊಂಡಿದ್ದಷ್ಟೇ ನಾನು ಇಬ್ರು.
ಹಿಂಗೆ ಜೀವನ.
ಚೆನ್ನಾಗಿದೆ. I'm enjoying.
ಇವಾಗ ಪೋಲಿಯೋ ಡ್ರಾಪ್ಸ್ ಹಾಕಕ್ ಹೋಗ್ತಾ ಇದೀವಿ. ಹೆಂಗ ಆಡ್ತಾವಳೆ ಅವಳು. ಹಾ ಹೋಣ.
Yeah, let's go.
ಹಾ Guys, ಈ ಪೋಲಿಯೋ ಬಗ್ಗೆ ಅಷ್ಟು ನಾಲೆಡ್ಜ್ ಇಲ್ಲ ನಮ್ಗೆ. ಅಂದ್ರೆ ಲೈಕ್ ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಹಿಂಗೆ ಯಾರೋ ಹೇಳಿದ್ರು ಹಾಕ್ಸ್ಬೇಕಂತ, ಅಂಡ್ ರೀಲ್ಸ್ ಅಲ್ಲೆಲ್ಲ ನೋಡಿದ್ವಿ ಹಾಕ್ಸ್ಬೇಕಂತ.
ಹಾಕ್ಬೇಕಂತ ಅದಕ್ಕೆ ಹಾಕ್ತಾ ಇದೀವಿ.
ಸೊ ಹೋಗ್ತಾ ಇದೀವಿ. ಅದು ಯಾವ ಟೈಮಲ್ಲಿ ಹಾಕ್ಸ್ಬೇಕು, ಯಾವ್ದ್ಯಾವ್ದು ಹಾಕ್ಸ್ಬೇಕು, ಹೆಂಗೆ ಏನು ಅದೆಲ್ಲ ತಿಳ್ಕೊಬೇಕಾಯ್ತು.
ಪೋಲಿಯೋ ಯಾವಾಗ ಹಾಕ್ತಾರೆ ಅವಾಗ ಹಾಕ್ತಾರೆ.
ಸೊ ಅದನ್ನೆಲ್ಲ ತಿಳ್ಕೊಬೇಕು. ಸೊ ಓಕೆ, ಅಲ್ಲಿ ಆಲ್ಮೋಸ್ಟ್ ನಿಯರ್ ಇದೀವಿ, ನಮ್ಮ ಮನೆ ಹತ್ರನೇ ಇರೋದು ಇದು. ಸೊ ಹಾಕ್ಸ್ಬಿಟ್ಟು ಹೋಗ್ತೀವಿ ನೋಡಿ. ಸೊ ಐದು ವರ್ಷದ ಮ ಒಳಗಡೆ ಇರೋ ಮಕ್ಕಳು ಎಲ್ಲರಿಗೂ ಪೋಲಿಯೋ ಹಾಕ್ಸಿ. Keep India polio free. So ಹಾಕ್ತಾ ಇದ್ದಾರೆ ಪೋಲಿಯೋ. ಹಲೋ,
ಹಾ.
ಚೆನ್ನಾಗಿತ್ತ ಮಗಳೇ? ಇಷ್ಟೇನಾ ಅಂತ ಅವಳು. ಹದಿನೆಂಟು ವರ್ಷ ಆದಮೇಲೆ ಇದು
ಓಟು.
ಜನ ಇರ್ಲಿಲ್ಲ, ಬೇಗ ಆಗೈತೆ.
ಸಜ್ಜಿನ ಖುಷಿ ತುಂಬಾ.
ನಂಗೆ ಹಿಂಗಿರ್ಬೇಕು, ರಪ್ಪ ಅಂತ ಹೋದ್ರೆ ರಪ್ಪ ಅಂತ ಆಗ್ಬಿಡ್ಬೇಕು ಕೆಲಸಗಳು.
ಎಲ್ಲರೂ ಜನ ಬೆಳಗ್ಗೆನೆ ಬಂದೋಗ್ಬಿಟ್ಟವ್ರೆ, ಇವ್ರು ಎದ್ದೋಗೋ ಟೈಮಿಗೆ ನಾವು ಬಂದ್ಬಿಟ್ಟಿದೀವಿ.
ಗೈಸ್, ನಂಗೊಂದು ಆಸೆ ಇದೆ ನಿಜ. ಲೈಕ್ ನಾನು ಕೂತ್ಕೋ ಅಂದ್ರೆ ಎಲ್ಲೇ ಹೋದ್ರೂ ಅಂತ ಕೆಲಸ ಆಗ್ಬೇಕು. ಯಾವುದೇ ಜಾಗಕ್ಕೆ ಹೋದ್ರೂ ಅಲ್ಲಿ ಜನ ಇರ್ಬೇಕು. ಒಂದ್ ಫೋನ್ ಮಾಡಿದ್ರೆ ಸಾಕು, ನಮ್ ಜನ ಅಂತ ಬರ್ಬೇಕು, ನಿಂತ್ಕೋಬೇಕು, ಮಾಡ್ಬೇಕು, ಆ ತರ ಇರ್ಬೇಕು. ಸೊ ನಂಗೊಂದ್ ಆಸೆ ಇದೆ ಅದು, ಲೈಕ್ ಅದು ಹುಚ್ಚು ಹುಚ್ಚು ಆಸೆನೋ ಏನಂತ ಗೊತ್ತಿಲ್ಲ. ಬಟ್ ಎಲ್ಲೇ ಹೋದ್ರೂ ವಿ I P treatment ಸಿಗ್ಬೇಕು. ಲೈಕ್ ನಂಗೆ ನಾರ್ಮಲ್ ತರ ಇರಕ್ಕೆ ಆಗಲ್ಲ. ಈ ರೇಷನ್ ಅಂಗಡಿಲಿ ಹೋಗಿ ರೇಷನ್ ತರಕ್ ಆಗಲ್ಲ. ಆ ಈ ಡಿ ಮಾರ್ಟ್ ಅಲ್ಲಿ ಮಾರ್ಟ್ಗೆ ಹೋದ್ರು ನಂಗೆ ಕ್ಯೂ ಅಲ್ಲಿ ನಿಂತ್ಕೊಂಡು ಬಿಲ್ಲಿಂಗ್ ಹಾಕ್ಸ್ಕೊಳಕ್ಕೆ ಆಗಲ್ಲ. ಲೈಕ್ ಈ ತರ ಒಂಥರ ಅದು ನನಗ್ ನಾನೇ ಏನೋ ಒಂಥರ ದೊಡ್ಡ ವ್ಯಕ್ತಿ ಅನ್ನೋ ತರ ಫೀಲ್ ಮಾಡ್ತೀನಿ.
ಇಲ್ಲ, ಆಕ್ಚುಲಿ ಒಂದ್ ಸ್ವಲ್ಪ ಇರುತ್ತೆ. ನಮ್ದು ನಮ್ದು ರೇಷನ್ ಅಂಗಡಿಲೆಲ್ಲ ಹೋಗಿ ನಿಂತ್ಕೊಂಡ್ರೆ ಅಯ್ಯೋ ಅನ್ಸ್ತಾ ಇರುತ್ತೆ, ಅದೇನೋ ಗೊತ್ತಿಲ್ಲ. ಕೆಲವೊಂದ್ ನಂಗೆ ಫೀಲ್ ಆಗುತ್ತೆ, ಇಷ್ಟ ಆಗಲ್ಲ ಮಾಡೋದು.
ಸೊ ಆ ಥರ ಹಾಕ್ತೀನಿ, ಪಕ್ಕ ಹಾಗೆ ಹಾಕ್ತೀನಿ ಅಂತ.
ನೀವು ನೋಡ್ತೀರಾ, ನಮ್ ಜೊತೆ ನೀವು ಇರ್ತೀರಾ.
ಓಕೆ, ಪೋಲಿಯೋ ಡ್ರಾಪ್ ಆಯ್ತು.
ಇವ್ಳು ನೋಡಿ ಆಚೆ ಬಂದ್ರೆ ಎಷ್ಟ್ ಸೈಲೆಂಟ್ ಆಗಿ ಅಂತ.
ಹಾ ನೋಡಿ, ಇವಾಗ ಟೋಪಿ ಹಾಕಿದ್ರು ಹಾಕ್ಸ್ಕೊಳಲ್ಲ ಅಕ್ಕ.
ಮನೇಲಿ ಫುಲ್ ಕೂಗಾಟ. ಹಾ.
ಓಕೆ, ಇವಾಗ ಸೀದಾ ಮನೆ ಹೋಗೋಣ. ಒಂದ್ ಕೈಲಿ ಗಾಡಿ ಓಡಿಸ್ತಾ ಇದೀನಿ, ಜಾಸ್ತಿ ಹೊತ್ತು ಯಾಕೆ. ನಾವು ಕರೆಕ್ಟ್ ಆಗಿದ್ರು ನಾವು ಕರೆಕ್ಟ್ ಆಗಿದ್ರು ಬೇರೆಯವ್ರು ಕರೆಕ್ಟ್ ಆಗಿ ಓಡಿಸ್ಬೋದಲ್ಲ, ಅದಕ್ಕೆ. ಕ್ಯೂಟಿ ಪೈ ಕ್ಯೂಟಿ ಪೈ ತರ ಕಾಣಿಸ್ತಾ ಇದ್ದಾಳೆ. I love you dad ಅಂತ ಇದೆ. I love you baby, I love you ಮಗಳೇ. ಹೆಂಗಿತ್ತು ಮಗಳೇ ಪೋಲಿಯೋ? ಚೆನ್ನಾಗಿತ್ತಾ? ಹಾ ಅಂತ ಇದೆಯಾ? ಚೆನ್ನಾಗಿತ್ತಾ? ಹಾ ಹೆಂಗಿತ್ತು ಹೇಳು, ಹೆಂಗಿತ್ತು? ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು ಅಲರ್ಟ್ ಆಗ್ಬಿಡ್ತಾಳೆ. ಡಿಂಕಿ ಚಿಕ್ಕ ಡಿಂಕಿ ಚಿಕ್ಕ. ಗೈಸ್, ಪೋಲಿಯೋ ಡ್ರಾಪ್ ಹಾಕ್ಸಿದ್ಮೇಲೆ ಫುಲ್ ಆಕ್ಟಿವ್ ಆಗ್ಬಿಟ್ಟವಳೆ. ನೋಡಿ, ಓ ಆವಾಗಲೇ ಸ್ವಲ್ಪ ಸ್ವಲ್ಪ ತಿಂದ್ಬಿಟ್ಟು ಹೋದ್ವಿ, ಮತ್ತೆ ಇವಾಗ ತಿಂತೆ. ಲೈಟ್ ಫ್ಲ್ಯಾಶ್ ಈ ಕಡೆ ಬಾ.
ಏನೂ ಹಾಕಿಲ್ಲ ನೀನು ಅದಕ್ಕೆ.
ಆವಾಗಲೇ ಸ್ವಲ್ಪ ಸ್ವಲ್ಪ ತಿಂದ್ಬಿಟ್ಟು ಹೋದ್ವಿ, ಇವಾಗ ಮತ್ತೆ ಚಪಾತಿ ಒತ್ತಿ ಮತ್ತೆ ಹಾಕೊಂಬಂದವಳೆ. ಅವ್ರು ಕೊಟ್ಟು ಕಳಿಸ್ತಾ?
ಹ್ಮ್ ಸೊ ನಾವಿವಾಗ ಫೀಡಿಂಗ್ ಟೈಮ್. ನಂಗೆ ಇವನು ಫೀಡ್ ಮಾಡ್ತಾ ಇದ್ದಾನೆ. ಸಾಕಾಗೋಯ್ತು. ಇವಾಗ ಮಗಳನ್ನ ಮಲಗಿಸ್ಬಿಟ್ಟು ಇವನು ಮಲ್ಗವನೆ. ಏನಂದರೆ ಲಿಪ್ಪೆಲ್ಲ ಕಂಪ್ಲೀಟ್ ಒಡೆದ್ಬಿಟ್ಟಿದೆ ಈಗ, ಇವಾಗ ವಿಂಟರ್ ಸೀಸನ್ ಅಲ್ವಾ, ಅದಕ್ಕೆ. ಬೆಳಗ್ಗೆ ಹೊತ್ತು ಹಾಕ್ಬೋದಾ, ನಾನು ನೈಟ್ ಮಾತ್ರ ಹಾಕ್ಬಿಟ್ಟು ಸುಮ್ಮನೆ ಇದ್ದೀನಿ ಅಂತ ಅಂದ. ಆಯಿತಾ, ನಾನು ನೈಟ್ ಮಾತ್ರ ಹಾಕ್ಬೇಕೇನೋ ಅಂತ ನಾನು ಹಾಕೇ ಇಲ್ಲ ಅಂತ. ಬೆಳಗ್ಗೆಲ್ಲ ಹಾಕಿಲ್ವಂತೆ, ಬೆಳಗ್ಗೆ ಎಲ್ಲ ನೈಟ್ ಹಾಕಬೇಕು ಅಂತ ಸುಮ್ಮನೆ ಇರ್ತಾನಂತೆ, ನೈಟು ಮರ್ತೋಗ್ಬಿಡ್ತಾನಂತೆ ಹಾಕೋದು. ಮತ್ತೆ ಬೆಳಗ್ಗೆ ಆಗ್ಬಿಡುತ್ತೆ, ಆಮೇಲೆ ಮತ್ತೆ ಅಯ್ಯೋ ನೈಟ್ ಹಾಕಬೇಕು ಅಂತಾನಂತೆ, ಮತ್ತೆ ಬರ್ತೈತಾನಂತೆ. ಏನು ಹೇಳ್ತೀಯ ಸಚ್ಚು ನೀನು, ಸೊಟ್ಕೈ ಹೇಳು.
ಹಿಂಗೆ ಮೂರು ದಿವಸದಿಂದ ಲಿಪ್ ಬಾಮ್ ಹಾಕಿಲ್ಲ ತುಟಿಗೆ.
ಹಾಂ, ನೈಟ್ ಹಾಕಬೇಕು ಅಂತ ಪಾಪ ನೈಟು ಬರ್ತೋಗ್ಬಿಟ್ಟವ್ನೆ ಮೂರು ದಿವಸದಿಂದ, ಅದಕ್ಕೆ ಹಾಕಿಲ್ಲ.
ನೀನು ನೆನಪಿಸಿಲ್ಲ,
ಹ್ಞೂ, ನಾನು ಬೇರೆ ನೆನಪಿಸ್ತೀನಿ.
ಜವಾಬ್ದಾರಿ ಇಲ್ದಾರ ಹೆಂಗ್ಸು ನೀನು, ಕಿತಾಪತಿ ಹೆಂಗ್ಸು.
ನಾನು ಬೇರೆ ನಾನು ಬೇರೆ ನೆನಪಿಸ್ಬೇಕಾ?
ನಿಮ್ಮ ಅಮ್ಮ ಕೊಡ್ತಾಳೆ ಅಲ್ಲಿ ನೋವುತ್ತೆ.
ನೋವ್ಲಿ ಅಂತಾನೆ ಮಾಡೋದು.
ಯಾರು ಇಲ್ಲಿ ಹಿಡ್ಕೋತಾರ? ಇಲ್ಲಿ ಹಿಡ್ಕೊಳ್ಳೋದು,
ನೀನು ಮಕನ ಫುಲ್ ಹಿಂಗೆ ಮುಚ್ಕೊಬಿಟ್ರೆ ನನಗೆ ಎಲ್ಲಿ ಸಿಗುತ್ತೋ ಅಲ್ಲಿ ಹಿಡ್ಕೋತೀನಪ್ಪ.
ಇಲ್ಲಿ ಹಿಡ್ಕೊ.
ಎರಡು ಏಟು ಹೊಡೆದಿದ್ಯಾ, ವಾಪಸ್ ಕೊಟ್ಟೆ ಕೊಡ್ತೀನಿ. ಮೂರು ಮೂರು ಏಟು ಜೋರಾಗಿ ಹೊಡೆದಿದ್ಯಾ, ಆ ಪ್ರೆ ಅಷ್ಟೇ ಪ್ರೆಷರ್. ನಾಲ್ಕು ಏಟು ವಾಪಸ್ ಕೊಟ್ಟೆ ಕೊಡ್ತೀನಿ.
ಕಾಂತಾರ ಬಂತು, ಕಾಂತಾರ. ಅವ್ರ ಮಗಳು ಬರೋದು ಇವ್ರಿಗೆ ಬಂದ್ಬಿಡ್ತಾರೆ.
ನಾಲ್ಕು ಏಟು ಕ್ಯಾಮ್ರಾ ಆಫ್ ಆಗಲಿ.
ಸೊ ಇನ್ಸ್ಟಾಗ್ರಾಮ್ ಕಡೆಯಿಂದ ಪಾರ್ಸೆಲ್ ಬಂದಿದೆ ಇವತ್ತು ಒಂದು. ಇವಳು ನೋಡಿ, ಇವಳು ಅಳ್ತಾ ಇದ್ದಾಳೆ. ಓ ನಮ್ಮ ಹೇ ಕಳ್ಳಿ, ಅವಳು ಇವಾಗ ಎತ್ಕೋಬೇಕು. ಸೊ ಇವತ್ತು ಬಂದಿರೋದು ದೇಸಿ ನ್ಯಾಚುರಲ್ಸ್ ಅವರಿಂದ ಇಷ್ಟು ಐಟಮು. ಇದೆಲ್ಲ ಕಂಪ್ಲೀಟ್ ನ್ಯಾಚುರಲ್ ಆಗಿ ಮಾಡೋ ಅಂಥದ್ದು. ಏನೇನೆಲ್ಲ ಮಾಡ್ಬೋದು ಅಂತ ಇದೆ ನೋಡಿ. ರಾಗಿ ಇಡ್ಲಿ, ರಾಗಿ ಡ್ರೈ ಫ್ರೂಟ್ಸ್ ಲಡ್ಡು, ರಾಗಿ ಎನರ್ಜಿ ಬಾರು, ರಾಗಿ ದೋಸೆ, ರಾಗಿ ಪುಡಿಂಗು, ರಾಗಿ malt malt black rice, plum jaggery, ragi laddu, desi ghee, ಇಷ್ಟು ಇರೋದು. ಸೊ ಇವ್ರು ಏನೇನು ಕಳಿಸಿದ್ದಾರೆ ಅಂದರೆ ಚಾಕ್ಲೇಟ್ ಫ್ಲೇವರು ಇದು, ರಾಗಿ ಹುರಿ ಹಿಟ್ಟು ಅಂತೆ, calcium rich, high in protein, kid friendly ಅಂತೆ. ಸೊ ಮಕ್ಳಿಗೂ ಕೊಡ್ಬೋದು ಆರಾಮಾಗಿ. ಆ್ಯಂಡ್ ಇದು ಬಂದು ನಾರ್ಮಲ್ ರಾಗಿ ಹು ರಾಗಿ ಹಿಟ್ಟು, ಇದು ನಾರ್ಮಲ್ ರಾಗಿ ಹಿಟ್ಟು, multigrain, healthy life style with a touch of healthy mix ಅಂತ ಇದು. ಸೊ ಇದು ಬಂದು, ಆ್ಯಂಡ್ ಇದು ಬಂದು ಬ್ಲ್ಯಾಕ್ ರೈಸು, ಬ್ಲ್ಯಾಕ್ ರೈಸ್ ಕಳಿಸಿದ್ದಾರೆ. ಆ್ಯಂಡ್ ಇದು ಜಾಗ್ರಿ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಇದು. ಇವಳು ನೋಡ್ತಾ ಇದ್ದಾಳೆ ಕಂಪ್ಲೀಟ್ ಅದನ್ನೆಲ್ಲ ಎತ್ಕೊಳ್ಳೋಕ್ಕೆ. ದೇಸಿ ಘೀ. ಸೊ ಇಷ್ಟು ಕಳಿಸ್ಕೊಟ್ಟಿದ್ದಾರೆ. ಆ್ಯಂಡ್ ನಿಮಗೂ ಏನಾದರೂ ಈ ಥರ ನ್ಯಾಚುರಲ್ ಪ್ರಾಡಕ್ಟ್ ಬೇಕು ಅಂತ ಅಂದರೆ ನೀವು ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಸೊ ಅಲ್ಲೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಟ್ಯಾಗ್ ಮಾಡಿರ್ತೀನಿ ಅವರನ್ನು, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಚಿಕ್ಕಪ್ಪ ವೀಡಿಯೋ ಕಾಲ್ ಮಾಡೋರೆ. ಅವಳು ನೋಡಿ, ಅವಳು ಅವಳು ಮುಂದಕ್ಕೆ ಹೋಗೋಕೆ ಟ್ರೈ ಮಾಡ್ತಾಳೆ, ಸುಸ್ತಾಗುತ್ತಾ ಹಂಗೆ ಮಲ್ಕೋತಾಳೆ
ವಿಡಿಯೋ ನೋಡು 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 ನೋಡು.
ನೋಡಿ. ಈಗ ಬರ್ತಾಳೆ ನೋಡು.
ಹಾಂ ಹಾಂ ಹಾಂ, ನೋಡು. ಹ್ಞೂ, ನೋಡು ಹೆಂಗ್ ಬರ್ತಾಳೆ.
ಬರಬಾ.
ಹ್ಞೂ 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 ಹ್ಞೂ.
ನೋಡು ನೋಡು ನೋಡು, ಇನ್ನು ಹಿಂದೆ ಇಡು, ಇನ್ನು ಹಿಂದೆ ಇಡು, ಇದು ಹಿಂದೆ ಇಡು. ಈಗ ಹೋಯ್ತಾಳೆ ನೋಡಲ್ಲಿ.
ಬರ್ಮ ಬಾ.
ಇರು ಇರು.
ಒನ್ ಒನ್ ಮುಂದಕ್ಕೆ ಬರ್ತಾ ಇದೆಯಾ ಚಿನ್ನಮ್ಮ?
ಹ್ಮ್ ಹ್ಮ್.
ಬರ್ತಾ ಇದೀಯಾ? ಬಾ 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 ಬಾ.
ಒಬ್ಬೊಬ್ಬೊಬ್ಬೊಬ್ಬೊಬ್ಬ ನೋಡು
ಉಳ್ಕೋತು.
ನೋಡು ಹೆಂಗ್ ಮುಂದೆ ಬಂದ್ಲು ಒಂದೇ ಸತಿ ಸುಯ್ ಅಂತ.
ಇನ್ನೊಂದು ಹದಿನೈದು ದಿವಸ ಡಿಂಗ್ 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 ನಿನ್ನ ಮನೆ ತುಂಬ ಕಷ್ಟ ಅದು.
ಹಬ್ಬ ಸಾಕಾಯ್ತಾ ಸಾಕಾಯ್ತಾ ಮುಂದಕ್ಕೋಗಿ ಚಿನ್ನಮ್ಮ?
ಹ್ಞೂ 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 ಅಪ್ಪು ಕ್ಯಾಂಟೀನ್ ಕರೀಲೇನ ನೀನು?
ಏ ಚಿನ್ನಮ್ಮ, ಹಾ ಅಲ್ಲೋದ್ಲು ಇವಾಗ.
ಹಾಂ,
ಇಲ್ಲಿದ್ಲು ಅಲ್ಲೋದ್ಲು
ಅಲ್ಲೋಡೆ ಅವಳು ಎಲ್ಲೋಗೋಳೆ, ನೆಲಕ್ಕೋದ್ಲು.
ಅಲ್ಲೋಡು. ಈಗ ಮತ್ತೆ ಆ ಕಡೆ ಒಂದು ಒಂದು ಉರುಳು ಉಳ್ಕೊತಾಳೆ, ಮನೆ ತುಂಬ ಒಂದು ಉರುಳು ಬರ್ತಾಳೆ.
ಹ್ಞೂ, ಅದು ನೆಲಕ್ಕೆ ಹೋಯ್ತು ಸರ್ಕಸ್ಸು. ಇಲ್ಲಿ ನೋಡಿ, ಇವ ಇವ ಇಟ್ಟಿಟ್ಟೆ ನೋಡವ.
ಕೈ ಎತ್ಕೊಳಕೈತೆ. ಹಾ ಏನು ಏನು
ಹ್ಞೂ ಹ್ಞೂ ಏನು ಕತ್ತೆದ್ ನೋಡ್ತಾವಳೆ ಏನು ಅಂತ.
ಈಗ ಆ ಕಡೆ ಉಳ್ಕೊತಾಳೆ ನೋಡು.
ಹ್ಞೂ.
ಓ ಯೋಗಾಸನ, ಸೂರ್ಯ ನಮಸ್ಕಾರ ಮಾಡ್ತಾವಳೆ.
ಏ, ನಿಂಗೆ ಯೋಗಾಸನ ಬೇಕೇನೆ? ಕಲ್ತ್ಕೊಳ್ಳೆ ನೋಡಿ.
ಆ ಕೂದ್ಲು ಮರೇಲಿ ಹೆಂಗ್ ನೋಡ್ತಾವಳು ನೋಡು.
ಹೆಂಗ್ ನೋಡ್ತಾವಳು
ಓನಮ್ಮ
ಅಲ್ಲ, ಕೂದಲು ಸುಂದಿಲ್ಲ ನೋಡ್ತಾವಳು. ಅಮ್ಮ, ಯೋಗಾಸನ ಹೇಳ್ಕೊಡಮ್ಮ, ಲೈವ್ ಬಿಡಣ ಅಂತ.
ಯೋಗಾಸನ ಹೇಳ್ಕೊಡ್ತೀಯ ಬಂಗಾರಿ?
ಯಾವ್ದು ಬೇಕು ಕಲ್ತ್ಕೊಳ್ರೆ, ಯೋಗಾಸನ ಬೇಕೇನ್ರೆ ಕಲ್ತ್ಕೊಳ್ರಿ.
ಗೈಸ್, ಇವಾಗ ಊಟ ಮಾಡ್ತಾ ಇದ್ದಾಳೆ ಅವಳು.
ಯಾ
ಹಾಂ, ಸೊ ಹಾಂ ಡೈರೆಕ್ಟಾಗಿ ತೊಗೊಂಬಿಡೋಣ. ಗೈಸ್ ನೋಡಿ, ನನ್ನ ಮಗಳು ಎಷ್ಟು ಸ್ಮಾರ್ಟ್ ಅಂತ ಅನಿಸ್ತು ಅಂದರೆ, ಇವಾಗ ಈ ಟೋಪಿನ ಸುಮ್ಮನೆ ನಾನು ಹಿಂಗಿಟ್ಟೆ ನೋಡಲಿ ಅಂತ. ನೋಡಿ ಹೆಂಗೆ ಎತ್ಕೋತಾಳೆ ಅದನ್ನ, ಆಯ್ತಾ? ಅವಳ ಕೈ ಇರೋದು ಇಲ್ಲಿ, ಇನ್ನೂ ಸ್ವಲ್ಪ ದೂರ ಇಡ್ತೀನಿ. ಅವಳ ಕೈ ಇರೋದು ಇಲ್ಲಿ, ಓಕೆನಾ? ಕಾಲು ಇರೋದು ಇಲ್ಲಿ. ಹಾಂ, ಕಾಲ ಮೇಲೆ ಹಾಕಿರ್ತೀನಿ. ನೋಡಿ ಹೆಂಗೆ ಎತ್ಕೋತಾಳೆ. ಕಾಲನ್ನ ಎತ್ತಿ ಕೈ ಹತ್ರ ತಗೊಂಡು ಆಮೇಲೆ ಅದನ್ನ ಎತ್ಕೋತಾವಳೆ.
Smart baby, smart.
ಹ್ಮ್
So ಇವಾಗ ಮತ್ತೆ ಎದ್ದಿದ್ದಾಳೆ ನಮ್ಮ ಮನೆ ರಾಣಿ. ಸೊ ಇವಾಗ ಊಟ ಮಾಡಿ ಅವಳಿಗೆ ಫೀಡ್ ಮಾಡಿ ಮಲಗಿಸ್ಬೇಕು.
ಪಾತಿ ಮಾಡಬೇಕು.
Already time eleven sorry ten thirty ಆಗಿದೆ. ಈಗ ಅವಳಿಗೆ ಫೀಡ್ ಮಾಡಿ ಮಲಗಿಸಿ ನಾವು ಊಟ ಮಾಡಿ ಮಲಗಿಸ್ ಮಲ್ಕೋಬೇಕು. ಸೊ ಅಷ್ಟೇ ಗೈಸ್ ಇವತ್ತಿನ ವ್ಲಾಗು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಾಯ್.
ಬಾಯ್.